ಅಭಿಮನ್ಯುಗೆ ಈಗಾಗಲೇ ಐವತ್ತೆಂಟು ವರ್ಷ. Abhimanyu ಬಳಿಕ ನೆಕ್ಸ್ಟ್ ಆನೆ ಯಾವುದು ಅಂದ್ರೆ ಕಾರ್ಯಾಚರಣೆ ಮಾಡೋಕ್ಕೆ ನೆಕ್ಸ್ಟ್ ಆನೆ ಯಾವುದು? ಇನ್ನ ಎರಡು ವರ್ಷದಲ್ಲಿ ಕ್ಯಾಪ್ಟನ್ ಪದವಿಯಿಂದ ರಿಟೈರ್ಮೆಂಟ್ ಅನ್ನ ತಗೋತಾನೆ Abhimanyu. ನಂತರದಲ್ಲಿ ಯಾರಾಗ್ತಾರೆ ಕ್ಯಾಪ್ಟನ್, ಯಾರು ಕಾರ್ಯಾಚರಣೆಯಲ್ಲಿ ಮುಂದಾಳತ್ವ ತಗೊಂಡು ಅದನ್ನ ನಿಭಾಯಿಸ್ತಾರೆ? ಸೊ ಎಲ್ಲ ಪ್ರಶ್ನೆಗಳು ಈಗ್ಲಿಂದನೇ ಉಟ್ಕೊಳ್ಳುತ್ತೆ. ಯಾಕೆಂದ್ರೆ ಇನ್ನ ಎರಡು ವರ್ಷ ಜೊತೆಗೆ ಸಾಕಷ್ಟು ರೀತಿಯಲ್ಲಿ ಈಗಾಗಲೇ Abhimanyu ಕೆಲಸಗಳನ್ನ ಮಾಡ್ಕೊಂಡ್ ಬಂದಿದ್ದಾನೆ. ಆತನ ಒಂದು ಸಣ್ಣ ಏಜ್ನಿಂದಲೂ ಕೂಡ ಕೆಲಸ ಮಾಡ್ಕೊಂಡು ಬಂದಿರುವಂತ ಕಾರಣ ಇಲ್ಲಿಯ ತನಕ ದೊಡ್ಡ ದೊಡ್ಡ ಕಾರ್ಯಾಚರಣೆಯಲ್ಲೂ ಸಹ ಭಾಗಿಯಾಗಿದ್ದಾನೆ. ಇನ್ನಾದ್ರೂ ಆತನನ್ನ ಸ್ವಲ್ಪ ಕೂರಿಸ್ಬೇಕಾಗುತ್ತೆ, ರೆಸ್ಟ್ ಕೊಡ್ಬೇಕಾಗುತ್ತೆ, ಕ್ಯಾಂಪ್ನಲ್ಲೇ ಉಳಿಸ್ಬೇಕು. ಯಾಕೆಂದ್ರೆ ಇಷ್ಟು ಕಾರ್ಯಾಚರಣೆ ಮಾಡಿದ್ದಾನೆ, ಲಾಸ್ಟ್ ಲಾಸ್ಟ್ ನಲ್ಲಿ ಯಾವುದೇ ರೀತಿ ರಿಸ್ಕ್ ತಗೊಳ್ಳೋದು ಬೇಡ. ಸೇಫ್ ರಿಟೈರ್ಮೆಂಟ್ ಅಭಿಮನ್ಯುಗೆ ಕೊಟ್ಬಿಟ್ರೆ ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಖುಷಿ ಆಗುತ್ತೆ, ನೆಮ್ಮದಿ ಆಗುತ್ತೆ. ಅರ್ಜುನನಿಗೆ ಆದಂತ ಒಂದು ಸಾವು ನಮ್ಮ ಒಂದು ಅಭಿಮನ್ಯುಗೆ ಆಗಬಾರದು, ಅದನ್ನ ತಡಿಬೇಕು. ಸೊ ಅದು ಅದೆಲ್ರಿಗೂ ಕೂಡ ಗೊತ್ತಿದೆ. ಆ ರೀತಿ ಆದ್ಮೇಲೆ ಎಲ್ಲರೂ ಕೂಡ ಎಚ್ಚೆತ್ಕೊಂಡಿದ್ದಾರೆ, ಮಾವುತರಾಗಿರ್ಬೋದು ಎಲ್ಲರೂ ಕೂಡ. ಸೊ ಹೀಗಾಗಿ ರಿಸ್ಕ್ ಅನ್ನ ಜಾಸ್ತಿ ತಗೊಳ್ಳೋದಿಲ್ಲ. ಪ್ರೀ ಪ್ಲಾನಿಂಗ್, ಪಕ್ಕಾ ಪ್ಲಾನಿಂಗ್ ಇದ್ರೆ ಮಾತ್ರ ಅದನ್ನ ಎಕ್ಸಿಕ್ಯೂಟ್ ಮಾಡೋದು. ಸೊ ಅದಕ್ಕೆ Abhimanyu ಬಳಿಕ ಯಾರಾಗ್ತಾರೆ ಅಂತ ನೋಡೋದಾದ್ರೆ, ಒಂದು ಕಾರ್ಯಾಚರಣೆಗೆ ಅಂತ ಬಂದ್ರೆ ಸ್ವಲ್ಪ ಮುಂದಾಳತ್ವ ತಗೊಳ್ಳೋದು ಪ್ರಶಾಂತಾನೆ, ದುಬಾರಿಯ ಪ್ರಶಾಂತಾನೆ ಇದೆಯಲ್ಲ, ಸೊ ಅದು ಸ್ವಲ್ಪ ಮುಂದಾಳತ್ವ ತಗೊಳುತ್ತೆ. ಅದಕ್ಕೆ ಒಂದು ಐವತ್ತೈದು ವರ್ಷ ವಯಸ್ಸು ಆಗಿರ್ಬೋದು. ಸೊ ಆ ಒಂದು ಆನೆ ಚೆನ್ನಾಗಿದೆ, ಚೆನ್ನಾಗಿ ಮುಂದಾಳತ್ವ ತೆಗೆದುಕೊಳ್ಳುವಂತ ಕಾರಣ ಬಹುಶಃ ಅದು ನೆಕ್ಸ್ಟ್ ಅಂದ್ರೆ ಎರಡು ವರ್ಷ ಬಳಿಕ ಅದು ಲೀಡ್ ಮಾಡ್ಬೋದೇನೋ ಗೊತ್ತಿಲ್ಲ. ಅದಕ್ಕೆ ಒಂದು ವಯಸ್ಸು ಐವತ್ತು ಆಸುಪಾಸು ಆಗಿರ್ಬೋದು. ಸೊ ಅದು ಕೂಡ ಚೆನ್ನಾಗಿರುವಂತ ಆನೆ, ಒಳ್ಳೆ ಹೈಟ್ ಕೂಡ ಇದೆ. ಜೊತೆಗೆ ಸಾಕಷ್ಟು ಕಾರ್ಯಾಚರಣೆ Abhimanyu ಜೊತೆನೂ ಕೂಡ ಮಾಡಿದೆ, ಅರ್ಜುನನ ಜೊತೆಯೂ ಕೂಡ ಮಾಡಿದೆ. ಸಾಕಷ್ಟು ವರ್ಷಗಳಿಂದ ಸೇವೆಯನ್ನು ಕೂಡ ಸಲ್ಲಿಸುತ್ತಿದೆ. ಸೊ ಹೀಗಾಗಿ ಈ ಒಂದು ಆನೆ ಮುಂದಿನ ಅಂದ್ರೆ Abhimanyu ರಿಟೈರ್ಮೆಂಟ್ ಬಳಿಕ ನೆಕ್ಸ್ಟ್ ಕ್ಯಾಪ್ಟನ್ ಆಗಿ ಒಂದು ಪದವಿಯನ್ನ ಸ್ವೀಕರಿಸಿದ್ರು ಸ್ವೀಕರಿಸ್ಬೋದು. ಅಲ್ಫ ಅಥವಾ ಮಹೇಂದ್ರ ಕೂಡ ಇದ್ದಾನೆ, ಆತ ಕೂಡ ಒಂದು ಒಳ್ಳೆ ಕಾರ್ಯಾಚರಣೆ ಮಾಡ್ತಾನೆ. ಅಭಿಮನ್ಯುಗೆ ಬಹಳಷ್ಟು ರೀತಿಯಲ್ಲಿ ಸಹಕಾರವನ್ನ ನೀಡಿದಂತ ಆನೆ. ಜೊತೆಗೆ Abhimanyu ಟೈಮ್ ನಲ್ಲಿ ಅಂದ್ರೆ Abhimanyu ಕ್ಯಾಂಪ್ ಜೊತೆಗೆ ಯಾವಾಗ್ಲೂ ಕೂಡ ಒಂದು ಟ್ವೆಂಟಿ ಫೋರ್ ಪರ್ಸೆಂಟ್ ಇರುವಂತಾನೆ ಮಹೇಂದ್ರ. ಇನ್ನ Bhima ಕೂಡ ಇದ್ದಾರೆ. Bhima ಇನ್ನ ಸಣ್ಣ ಏಜ್, ಆತನಿಗೆ ಕ್ಯಾಪ್ಟನ್ ಅಂತ ಒಂದು ದೊಡ್ಡ ಜವಾಬ್ದಾರಿ ಈಗಲೇ ಕೊಡೋದು ಬೇಡ. ಸೊ ಹೀಗಾಗಿ ಆತ ಆರಾಮಾಗಿ ತನ್ನ ಒಂದು ಅಂದ್ರೆ ತನ್ನ ಒಂದು ಏಜ್ ಅನ್ನ ಇರುವ ಕಾರಣ ಇನ್ನ ಟೈಮ್ ಇದೆ. ಸೊ ಹೀಗಾಗಿ ತೊಂದರೆ ಇಲ್ಲ, ಬಹಳಷ್ಟು ರೀತಿಯಲ್ಲಿ ಎಂಜಾಯ್ ಮಾಡ್ಬೋದು ಆತ. ಆತನಿಗೆ ಈಗಲೇ ಜವಾಬ್ದಾರಿ ಕೊಟ್ಟು ಪಾಪ ಏನು ಮಾಡೋದು ಬೇಡ, ಇನ್ನ ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷ. ಸೊ ಹೀಗಾಗಿ ಆ ಪ್ರಶಾಂತ್ ಆನೆಗೆ ಕೊಡುವಂತ ಚಾನ್ಸಸ್ ಇದೆ, ಕೊಟ್ರೆ ಚೆನ್ನಾಗಿರುತ್ತೆ. ಪ್ರಶಾಂತ್ ಆನೆಗೆ ಆತ ಖಂಡಿತವಾಗಿಯೂ ಕೂಡ ನಿಭಾಯಿಸ್ತಾನೆ ಅನ್ನುವಂಥ ನಂಬಿಕೆ ಜನರಲ್ಲೂ ಸಹ ಇದೆ. ನೀವೇನಂತೀರಾ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ನಿಮ್ಗೇನ್ ಅನ್ಸುತ್ತೆ, ಯಾರು ನೆಕ್ಸ್ಟ್ ಕ್ಯಾಪ್ಟನ್ ಆದ್ರೆ ಚೆನ್ನಾಗಿರುತ್ತೆ ಅದನ್ನು ಕೂಡ.